ನಾಗತವಳ್ಳಿ ಗ್ರಾಮದ ಸರ್ವೆ ನಂಬರ್ ಐವತ್ನಾಲ್ಕರಲ್ಲಿನ ಎರಡು ಎಕರೆ ಜಾಗವನ್ನ ಉದ್ಯಾನವನಕ್ಕೆ ಮೀಸಲಿಡದಿದ್ದರೆ ಕೆಐಎಡಿಬಿ ಕಚೇರಿಗೆ ಮುತ್ತಿಗೆ ಹಾಕುವುದಾಗಿ ಶಾಸಕ ಸ್ವರೂಪ್ ಪ್ರಕಾಶ್ ಎಚ್ಚರಿಸಿದ್ದಾರೆ. ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಸಾರ್ವಜನಿಕ ಉದ್ದೇಶಕ್ಕೆ ಮೀಸಲಾಗಿದ್ದ ಜಾಗ ಖಾಸಗಿಯವರ ಪಾಲಾಗಿದೆ. ಗ್ರಾಮಸ್ಥರ ಹೋರಾಟಕ್ಕೆ ಬೆಂಬಲ ಸೂಚಿಸಿರುವ ಶಾಸಕರು, ಸಚಿವರು ಸೂಚನೆ ನೀಡಿದರೂ ಅಧಿಕಾರಿಗಳು ಕ್ರಮ ಕೈಗೊಳ್ಳದಿರುವುದಕ್ಕೆ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಒಂದು ವಾರದ ಗಡುವು ನೀಡಲಾಗಿದ್ದು, ಜಾಗವನ್ನ ಗ್ರಾಮಸ್ಥರಿಗೆ ಬಿಟ್ಟುಕೊಡದಿದ್ದರೆ ಉಗ್ರ ಹೋರಾಟ ನಡೆಸುವುದಾಗಿ ಅವರು ತಿಳಿಸಿದ್ದಾರೆ.
ಎಲ್ಲ ನಮ್ಮ ಗ್ರಾಮಸ್ಥರು, ನಾಗತವಳ್ಳಿ ಗ್ರಾಮಸ್ಥರು ಸೇರಿ ಏನು ಸರ್ವೆ ನಂಬರ್ನ ಐವತ್ನಾಲ್ಕು ಐವತ್ನಾಲ್ಕು ಎರಡು ಎಕರೆಯಲ್ಲಿ ಏನು ಅಕ್ರಮವಾಗಿ ಕೆ ಡಿ ಬಿ ಅವರು ಏನು ಅಲಾಟ್ಮೆಂಟ್ನ ಮಾಡಿದರು ಪಾರ್ಕ್ ವಿಚಾರವಾಗಿ, ನಿನ್ನೆ ಎಲ್ಲರೂ ಕೂಡ ಗ್ರಾಮಸ್ಥರು ನಿನ್ನೆ ಬೆಂಗಳೂರಿಗೆ ಫ್ರೀಡಮ್ ಪಾರ್ಕ್ನಲ್ಲಿ ಎಲ್ಲರೂ ಕೂಡ ಸೇರಿ ಒಂದು ಪ್ರತಿಭಟನೆಯನ್ನು ಮಾಡಿದ್ರು. ನಾನು ಕೂಡ ಅದಕ್ಕೆ ಆ ಒಂದು ಪ್ರತಿಭಟನೆಗೆ ನಾನು ಕೂಡ ಹೋಗಿ ಆ ಪ್ರತಿಭಟನೆಗೆ ಮತ್ತು ಎಲ್ಲ ಸ ನಮ್ಮ ಗ್ರಾಮಸ್ಥರಿಗೆ ಬೆಂಬಲವನ್ನು ಸೂಚಿಸ್ತೇನೆ. ಇದೇ ಸ ಅದೇ ಸಂದರ್ಭದಲ್ಲಿ ನಾವು ಕೆ ಡಿ ಬಿ ಅಧಿಕಾರಿಗಳು ಕೂಡ ಬಂದು ಏನು ನಾನು ಎಂ ಬಿ ಪಾಟೀಲ್ ಸಚಿವರಂತ ಎಂ ಬಿ ಪಾಟೀಲ್ ಅವರು, ಕೈಗಾರಿಕಾ ಮಂತ್ರಿಗಳಂತ ಎಂ ಬಿ ಪಾಟೀಲ್ ಅವ್ರಿಗೂ ಕೂಡ ಒಂದು ಪತ್ರವನ್ನು ಬರೆದಿದ್ದೆ. ಅವರು ಕೂಡ ಏನು ಈ ಒಂದು ಪಾರ್ಕ್ನ ಅಲಾಟ್ಮೆಂಟ್ ಮಾಡೋದಕ್ಕೆ ಅವರು ಕೂಡ ಒಂದು ಕ್ರಮವನ್ನು ಕೈಗೊಳ್ತೀವಿ ಅಂತ ಅವರು ಪತ್ರದ ಮುಖ್ಯತ್ನ ಅವರು ಕೂಡ ಉತ್ತರನ ಕೊಟ್ಟಿದ್ದರು. ಈ ಸಂದರ್ಭದಲ್ಲಿ ಮತ್ತೊಮ್ಮೆ ನಾವು ಕೆ ಡಿ ಬಿ ಅಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟು ಅವ್ರಿಗೆ ಅರಿವು ಅರಿವನ್ನು ತಂದಿದ್ದೇವೆ. ಈ ಒಂದು ಪಾರ್ಕ್ ವಿಚಾರವಾಗಿ ಗ್ರಾಮಸ್ಥರಿಗೆ ಒಂದಡಿನೂ ಕೂಡ ಜಾಗ ಇಲ್ಲ, ಅವ್ರೇನೇ ಒಂದು ದೇವಸ್ಥಾನ ಮತ್ತು ಪೂಜೆ ಮಾಡಲಿಕ್ಕೆ ಕೂಡ ಯಾವುದೂ ಜಾಗ ಇಲ್ಲ. ಹಾಗಾಗಿ ಇದನ್ನು ಊರಿಗೇನೆ ಗ್ರಾಮಸ್ಥರಿಗೆ ಎರಡು ಎಕರೆನ ಅದನ್ನು ಬಿಟ್ಕೊಡ್ಬೇಕು ಅಂತ ಮನವಿಯನ್ನು ಮಾಡಿದ್ದೇವೆ. ಸರ್ಕಾರನೂ ಕೂಡ ಮತ್ತು ಕೆ ಡಿ ಬಿ ಅಧಿಕಾರಿ ಕೂಡ ಸ್ಪಂದಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಇದನ್ನು ಈ ವಿಚಾರವಾಗಿ ದೊಡ್ಡ ಮಟ್ಟದ ಹೋರಾಟವನ್ನು ಮಾಡಲಿಕ್ಕೂ ಕೂಡ ನಾನು ಮತ್ತು ನಮ್ಮ ಹಿರಿಯಂತ ನಮ್ಮ ನಾಯಕರಂತ ರೇವಣ್ಣವರು ಕೂಡ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಪ್ರತಿಭಟನೆ ಮಾಡೋಕ್ಕೆ ರೆಡಿ ಮಾಡ್ತೀವಿ.
ಅಲ್ಲ ಸರ್, ಮುಂದೆ.
ಹೌದು, ಅದು ಅದು ಸಿಂಗಲ್ ವಿಂಡೋ ಮೀಟಿಂಗಲ್ಲಿ ಕೆ ಡಿ ಬಿ ಅಧಿಕಾರಿಗಳು ಈ ಹಿಂದೆ ಎರಡು ಸಾವಿರದ ಹದಿನಾರರಲ್ಲಿ ಅದನ್ನು ಅಲಾಟ್ಮೆಂಟ್ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಅದನ್ನು ನಾವು ಕ್ಯಾನ್ಸಲ್ ಮಾಡಿ ಅದು ಅವೈಜ್ಞಾನಿಕವಾಗಿ ಮತ್ತು ಅದು ಇದನ್ನಾಗಿ ಮಾಡಿರೋದು. ಹಾಗಾಗಿ ಅದು ಸಿಂಗಲ್ ವಿಂಡೋ ಮೀಟಿಂಗಲ್ಲಿ ಮಾಡಿರೋದನ್ನ ಕ್ಯಾನ್ಸಲ್ ಮಾಡಿ ಅದನ್ನು ಊರಿಗೆ ಅದಕ್ಕೆ ಸಾರ್ವಜನಿಕರ ಅದಕ್ಕೆ ಬಿಟ್ಕೊಡ್ಬೇಕು ಅಂತ ನಾವು ಕೂಡ ಮನವಿಯನ್ನು ಮಾಡಿದೆ. ಸರ್ಕಾರ ಸ್ಪಂದಿಸಿದ್ದಾರೆ, ಕೆ ಡಿ ಬಿ ಅಧಿಕಾರಿ ಕೂಡ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈ ಶೀಘ್ರದಲ್ಲೇ ಅದನ್ನು ತೆರವುಗೊಳಿಸ್ತೀವಿ ಅಂತ ಕೂಡ ನಿನ್ನೆ ಭರವಸೆಯನ್ನು ಕೊಟ್ಟು ಕಳಿಸಿದ್ದಾರೆ.